ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಇಟ್ಟಿಗಿ ಗ್ರಾಮದಲ್ಲಿ ದೊಡ್ಮನಿ ಇಂಟರ್ಲಾಕ್ ಬ್ರಿಕ್ಸ್ ಬೇಸಿಗೆಯಲ್ಲಿ ತಂಪಾದ ಅನುಭವ ನೀಡುತ್ತವೆ. ಗಟ್ಟಿಯಾದ ಸ್ಮೂತ್ ಫಿನಿಶ್ ಅನ್ನು ಹೊಂದಿರುತ್ತದೆ. ನೈಸರ್ಗಿಕವಾದ ಮಣ್ಣಿನಿಂದ ಹಾಗೂ ಎಂ ಸ್ಯಾಂಡ್ನಿಂದ ತಯಾರಿಸಲಾದ ಪರಿಸರ ಸ್ನೇಹಿ ಇಟ್ಟಿಗೆಗಳು. ಅತಿ ಹೆಚ್ಚಿನ ಹೈಡ್ರಾಕ್ ಪ್ರೆಷರ್ನಿಂದ ಮಾಡಿದ ಗಟ್ಟಿಯಾದ ಮಡ್ ಮನೆ ಕಟ್ಟಲಿಕ್ಕೆ ಎಂ ಸ್ಯಾಂಡ್ ಮತ್ತು ಮರಳು ಅಗತ್ಯ ಇರುವುದಿಲ್ಲ ಹಾಗೂ ಪ್ಲಾಸ್ಟಿಂಗ್ ಮಾಡುವ ಅಗತ್ಯ ಇರುವುದಿಲ್ಲ. ಈ ಬ್ರಿಕ್ಸ್ನಿಂದ ಮನೆ ಕಟ್ಟುವುದರಿಂದ 40% ಹಣ ಉಳಿತಾಯವಾಗುತ್ತದೆ. ಮಾಲೀಕರಾದ ಮಹೇಶ್ ಇವರ ಮೊಬೈಲ್ ನಂಬರ್ 9901382144, 9742951205. ಈ ನಂಬರ್ಗೆ ಸಂಪರ್ಕಿಸಿ. ಅತಿ ಗುಣಮಟ್ಟವಾದ ದೊಡ್ಮನಿ ಇಂಟರ್ಲಾಕ್ ಬ್ರಿಕ್ಸ್ ಒಮ್ಮೆ ಈ ಸ್ಥಳಕ್ಕೆ ಭೇಟಿ ನೀಡಿ ನಿಮ್ಮ ಮನೆ ಹಾಗೂ ಕಾಂಪೌಂಡ್ ಶೌಚಾಲಯಕ್ಕೆ ಈ ಬ್ರಿಕ್ಸ್ ಅನ್ನ ಬಳಸಿ ನಿಮ್ಮ ಹಣವನ್ನ ಉಳಿತಾಯ ಮಾಡಿಕೊಳ್ಳಿ. ವರದಿ ಮಂಜುನಾಥ್ ಕೆ ಉತ್ತಂಗಿ.